ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಆಯ್ತಾ, ನಿಜವಾಗ್ಲೂ ಅದೇ ಹೇಳ್ತಾರಲ್ಲ, ಸತ್ಯಕ್ಕೆ ಯಾವತ್ತು ಜಯ ಸಿಗುತ್ತೆ ಅಂತೇಳಿ. ನಮ್ಮ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ನ ಆಡಕ್ಕೆ ಆಯ್ತಾ ಅವಕಾಶ ಸಿಕ್ಕಿದೆ ಅವರಿಗೆ. ನನಗೆ ನಿಜವಾಗ್ಲೂ ಪ್ರೋಮೋ ನೋಡಿದಾಗ ಸ್ವಲ್ಪ ಕನ್ಫ್ಯೂಸಿಂಗ್ ಆಯಿತು. ಓಕೆ, ಯಾಕೆ ತ್ರಿವಿಕ್ರಮ್ ಅವರು ಆಟದಿಂದ ಹೊರಗಡೆ ಇದ್ದಾರೆ, ಯಾಕೆ ಭವ್ಯಗೌಡ, ಹನುಮಂತು ಮತ್ತೆ ಮೋಕ್ಷಿತ್ ಅವ್ರು ಗೇಮ್ ಆಡ್ತಾ ಇದ್ದಾರೆ, ಯಾಕೆ ತ್ರಿವಿಕ್ರಮ್ ಅವರು ಆಚೆ ಕೂತಿದ್ದಾರೆ ಅಂತ ಒಂದು ಡೌಟ್ ಇತ್ತು ನನಗೆ. ನಾನು ಫಸ್ಟ್ ಆ ಪ್ರೋಮೋ ನೋಡಿದಾಗ ನನಗೆ ಏನೋ ಮೋಸ್ಟ್ಲಿ ತ್ರೀ ಮೆಂಬರ್ಸಿಗೆ ಮಾತ್ರ ಕೊಟ್ಟಿರ್ಬೋದು ಗೇಮು ಅನ್ನೋದು ಆ ಥರ ಥಾಟ್ಸ್ ಇತ್ತು ನನಗೆ. ಬಟ್ ನನಗೆ ಒಬ್ರು ಕಮೆಂಟ್ ಮಾಡಿದ್ರು, ಅವರು ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್, ಅವರು ತುಂಬ ತ್ರಿವಿಕ್ರಮ್ ಅವ್ರ ಬಗ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಅಕ್ಕ ನೋಡಿ ಅಕ್ಕ, ನೀವು ಹೋಗಿ ಪ್ರೋಮೋ ಇನ್ನೊಂದ್ಸರಿ ನೋಡಿ ಅಕ್ಕ ಹೋಗಿ ಅಂದರು. ಆಮೇಲೆ ನಾನು ನೋಡಿದೆ, ಸೇಮ್ ರಜತ್ ಕೈಯಲ್ಲೂ ಸೇಮ್ ಅದೇ ಬ್ಯಾಂಡ್ ಇದೆ, ಅಂದರೆ ಬ್ಲೂ ಕಲರ್ ನೀಲಿ ಕಲರಿಂದು ಬ್ಯಾಂಡು ರಜತ್ ಕೈಯಲ್ಲೂ ಇದೆ, ಅದೇ ರೀತಿ ತ್ರಿವಿಕ್ರಮ್ ಅವ್ರ ಕೈಯಲ್ಲೂ ಇದೆ. ಅದನ್ನ ನೋಡಿದಾಗ ನನಗೆ ಕನ್ಫರ್ಮ್ ಆಯಿತು, ಓಕೆ ರಜತ್ ಮತ್ತು ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ರೆಡಿಯಾಗಿದ್ದಾರೆ ಅನ್ನೋದು ಗೊತ್ತಾಯಿತು ಇವಾಗ. ಸೂಪರ್ ಸೂಪರ್ ಅಂದರೆ ಸೂಪರು. ನನಗೆ ಒಟ್ಟಾರೆ ಏನು ಗೊತ್ತಾ, ಸೆಲೆಕ್ಟ್ ಆಗಬೇಕಿತ್ತು ತ್ರಿವಿಕ್ರಮ್ ಅವರು. ನನಗೆ ನಿನ್ನೆ ತುಂಬ ಡಿಸಪಾಯಿಂಟ್ ಆಗಿತ್ತು ನನಗೆ. ಬಟ್ ಓಕೆ, ನಾಮಿನೇಟ್ ಆಗಿದ್ದಾರೆ ತ್ರಿವಿಕ್ರಮ್ ಅವರು, ಪರವಾಗಿಲ್ಲ. ಬಟ್ ಟಿಕೆಟ್ ಟು ಫಿನಾಲೆ ಗೇಮಿಗೆ ಅವರು ಆಯ್ತಾ ಆಯ್ತಾ ಸೇರ್ಪಡೆ ಆಗಿದ್ದಾರೆ. ಅಂದರೆ ರಜತ್ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಟಿಕೆಟ್ ಟು ಫಿನಾಲೆ ಗೇಮ್ ಆಗೋಕ್ಕೆ ಗೇಮ್ ಆಡೋಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ನಾನು ಮೋಕ್ಷಿತ ಮತ್ತು ಭವ್ಯಗೌಡನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಕೂಡ ಈ ಒಂದು ಏನು ಬಲೂನ್ ಗೇಮ್ ಇದೆಯಲ್ವಾ, ಆ ಬಲೂನ್ ಗೇಮನ್ನು ವಿನ್ ಆಗಿ ಅವರು ಕೂಡ ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಆಯಿತಾ ಎಂಟ್ರಿ ಕೊಡಬೇಕು, ಅವರು ಕೂಡ ಟಿಕೆಟ್ ಫಿನಾಲೆ ಗೇಮ್ ಆಡಬೇಕು ಅನ್ನೋದು ನನ್ನ ಆಸೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಭವ್ಯಗೌಡ ಮೋಕ್ಷಿತ ಕೂಡ ಅವರು ಹಂಡ್ರೆಡ್ ಪರ್ಸೆಂಟು ಆಯಿತಾ ಕೊಡ್ತಾ ಇದ್ದಾರೆ ಗೇಮಲ್ಲಿ, ತುಂಬ ಚೆನ್ನಾಗಿ ಟ್ರೈ ಮಾಡ್ತಾ ಇದ್ದಾರೆ. ಈಗ ಗೊತ್ತಾಗ್ತಾ ಇದೆ ಉಗ್ರಂ ಮಂಜು ಮತ್ತು ನಮ್ಮ ಪುಂಗವ ಗೌತಮಿ ಯಾಕೆ ಅಷ್ಟು ಅಗ್ರೆಸಿವ್ ಆಗಿ ಗೇಮ್ ಆಡ್ತಾ ಇದ್ದಾರೆ, ಭವ್ಯಗೌಡ ಮತ್ತು ಮೋಕ್ಷಿತನ ಯಾಕೆ ಅಷ್ಟು ಅವರು ಕೆಳಗಡೆ ಹಾಕಿ ಎಲ್ಲ ಅವ್ರ ಜೊತೆ ಕಿತ್ತಾಡ್ತಾ ಇದ್ದಾರೆ ಅನ್ನೋದು ಈಗ ಗೊತ್ತಾಯ್ತು. ಏನಪ್ಪ ಕಾರಣ ಅಂತಂದ್ರೆ, ನಮ್ಮ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಹೋಗಿರೋದನ್ನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಯಾರಿಗೆ ಅಂದ್ರೆ ಉಗ್ರಂ ಮಂಜು ಅವರಿಗೆ ಅದನ್ನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಪುಂಗವನ್ಗೆ ಅಂದ್ರೆ ಗೌತಮಿಗೆ ಅದನ್ನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ನಾವು ನಾಮಿನೇಟ್ ಇಂದ ಪಾರಾದು, ಆದರೆ ನಾಮಿನೇಟ್ ಆದಂತಹ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡಕ್ಕೆ ಹೋದ್ರಲ್ವಾ, ಅವರಿಗೆ ಆಪರ್ಚುನಿಟಿ ಸಿಕ್ತಲ್ವಾ ಅಂತೇಳಿ ಒಳಗಡೆ ಕೊತ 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 ಕುದೀತಾ ಇದೆ ನಮ್ಮ ಉಗ್ರ ಮಂಜು ಮತ್ತೆ ಗೌತಮಿಗೆ. ಇದನ್ನೇ ಹೇಳೋದು ಗಾಡ್ is great ಅಂತ. ಅದಕ್ಕೆ ಹೇಳೋದು ಯಾವಾಗಲೂ ಅಷ್ಟೇ, ಅತಿಯಾಗಿ ಆಯ್ತಾ ಬುದ್ಧಿವಂತಿಕೆ ಓಡಿಸಿ, ಗುಳ್ಳೇನರಿ ಬುದ್ಧಿ ಓಡಿಸಿ ಆಯ್ತಾ ನಿನ್ನೊಬ್ಬರಿಗೆ ಮೋಸ ಮಾಡಿದ್ರೆ ಅದರ ಪ್ರತಿಫಲ ಅದರ ಕರ್ಮವನ್ನು ಆಯ್ತಾ ನಿಜವಾಗ್ಲೂ ತಿಂತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಓಕೆ, ನಮ್ಮ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರ, ಪರವಾಗಿಲ್ಲ, ಅವರು ನುಡ್ಸೋಕ್ಕೆ ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ. ಬಟ್ ನನಗಿದೊಂದು ಹ್ಯಾಪಿ ನ್ಯೂಸ್. ಯಾಕೆ ಗೊತ್ತಾ, ಉಗ್ರಂ ಮಂಜು ಗೌತಮಿ ಆಯ್ತಾ ತಿಪ್ಪೂರ್ಲಾಕ ಹಾಕಿದ್ರು ಕೂಡ ಆಯ್ತಾ ತ್ರಿವಿಕ್ರಮ್ ಅವ್ರನ್ನ ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋದಕ್ಕೆ ಇದು ಒಂದು ಚಿಕ್ಕ ಎಕ್ಸಾಂಪಲ್. ಓಕೆ, ಅವರು ನಾಮಿನೇಷನ್ನಿಂದ ಪಾರಾಗಿರ್ಬೋದು, ಉಗ್ರಂ ಮಂಜು ಮತ್ತು ಗೌತಮಿ ನಾಮಿನೇಷನ್ನಿಂದ ಪಾರಾಗಿರ್ಬೋದು, ಆದರೆ ಫಸ್ಟ್ ಟಿಕೆಟ್ ಫಿನಾಲೆ ಯಾರಿಗೆ ಸಿಕ್ತು ಅಂದರೆ, ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಯಾರಿಗೆ ಆಪರ್ಚುನಿಟಿ ಸಿಕ್ತು ಅಂದರೆ ಅದು ತ್ರಿವಿಕ್ರಮ್ ಅವ್ರಿಗೆ. ಅದಕ್ಕೆ ಹೇಳೋದು ಆಯಿತಾ, ರಾಜ ಯಾವಾಗಲೂ ರಾಜನೇ ಆಯಿತಾ, ರಾಜ ಎಲ್ಲಿದ್ರು ರಾಜನೇ. ಅದಕ್ಕೆ ನೋಡಿ, ನಾಮಿನೇಟ್ ಆಗಿದ್ರು ಪರವಾಗಿಲ್ಲ ನಮಗೆ, ಅವ್ರನ್ನು ಉಳಿಸೋಕ್ಕೆ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ ತ್ರಿವಿಕ್ರಮ್ ಅವರಿಗೆ. ಬಟ್ ಅವರಿಗೆ ಫಸ್ಟು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ತಲ್ವ, ಇದು ಸಾಕು. ಇದಕ್ಕಿಂತ ಹ್ಯಾಪಿನೆಸ್ ಏನೂ ಇಲ್ಲ. ಇದು ನಿಜವಾಗ್ಲೂ ಕೂಡ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏಕೆಂದರೆ ಏನು ಮಾಡ್ಕೊಳಕ್ಕಾಗಲ್ಲ ಉಗ್ರಂ ಮಂಜು, ಅಷ್ಟೆಲ್ಲ ನೀನು ಗುಳ್ಳೇನರಿ ಬುದ್ಧಿ ಉಪಯೋಗಿಸಿ ನಿನ್ನೆ ಆಯಿತಾ ಗೌತಮಿನ ಆಯಿತಾ ನೀನು ನಿನ್ನ ಆಯಿತಾ ಗುಳ್ಳೇನರಿ ಬುದ್ಧಿಯಿಂದ ಗೌತಮಿನ ನಾಮಿನೇಷನಿಂದ ಸೇವ್ ಮಾಡಬೇಕು ಅಂತ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಆಗೋ ರೀತಿ ಮಾಡ್ದಲ್ಲ, ಇದಕ್ಕೆ ಇದೇ ಉತ್ತರ. ನಮ್ಮ ಬಿಗ್ ಬಾಸ್ ಅವರು ನಿಜವಾಗ್ಲೂ ಕೂಡ ಇವರವರ ವ್ಯಕ್ತಿತ್ವಗಳನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದು ಒಂದು ಚಿಕ್ಕ ಉದಾಹರಣೆ. ನಾಮಿನೇಟ್ ಆಗಿದಾರ ಪರವಾಗಿಲ್ಲ, ಬಟ್ ತ್ರಿವಿಕ್ರಮ್ ಅವರು ಉಗ್ರ ಮಂಜುಗಿಂತ ಮುಂಚೆ, ಗೌತಮಿಗಿಂತ ಮುಂಚೆ ಟಿಕೆಟ್ ಫಿನಾಲೆ ಗೇಮ್ ಆಡುವಂಥ ಒಂದು ಆಪರ್ಚುನಿಟಿನ ಪಡ್ಕೊಂಡ್ರಲ್ವಾ, ಇಷ್ಟು ಸಾಕು. ಅದೇ ಹೇಳೋದು ಆಯ್ತಾ, ಕಾಲು ಎಳೆಯೋರು ಎಳಿತಾ ಇರ್ತಾರೆ, ಹಂಗಂತ ಹೇಳ್ಬಿಟ್ಟು ಸುಮ್ಮನೆ ಕೂರಕ್ಕಾಗುತ್ತಾ? ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಅನ್ನೋದಕ್ಕೆ ನಾನಂತೂ ತುಂಬ ಹ್ಯಾಪಿಯಾಗಿದ್ದೀನಿ. ನಾನು ಈಗ ಎಕ್ಸ್ಪೆಕ್ಟ್ ಮಾಡ್ತಿರೋದು ಯಾರನ್ನ ಅಂತ, ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ನಾನು ಯಾರನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ಭವ್ಯಗೌಡ ಮತ್ತು ಮೋಕ್ಷಿತನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇಬ್ಬರು ಆಯಿತಾ, thank god ಇವರಿಬ್ಬರು ವಿನ್ ಆಗಬೇಕು ಆಯಿತಾ. ಈ ಗೇಮಲ್ಲಿ ಏನು ಬಲೂನ್ ಗೇಮ್ ಕೊಟ್ಟಿದ್ದಾರೆ, ಆ ಗೇಮಲ್ಲಿ ವಿನ್ ಆಗಿ ಭವ್ಯಗೌಡ ಮತ್ತು ತ್ರಿವಿಕ್ರ ತ್ರಿವಿಕ್ರಮ್, ಅದೇ ರೀತಿ ಮೋಕ್ಷಿತ, ಈ ಮೂರು ಜನನೂ ಕೂಡ ಆಯಿತಾ ಟಿಕೆಟ್ ಫಿನಾಲೆ ಗೇಮ್ ಆಡೋದನ್ನ ನಾನಂತೂ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ತ್ರಿ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ವಿನ್ ಆಗಿ ಬ್ಯಾಟ್ ಕೂಡ ತಗೊಂಡು ಕೂತಿದ್ದಾರೆ. ಇದನ್ನ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಆಯಿತಾ ಮೋಕ್ಷಿತ ಮತ್ತು ಭವ್ಯಗೌಡ ಕೂಡ ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಆಯಿತಾ ಅವರು ಕೂಡ ಗೆದ್ದು ಬರಬೇಕು ಅಂತ ನಾನಂತೂ ಪ್ರೇಯರ್ ಮಾಡ್ತೀನಿ. ಯಾಕೆ ಅಂತಂದರೆ ಆ ಗೇಮ್ ನೋಡೋಕ್ಕೆ ಚಂದ. ಇವತ್ತು ಭವ್ಯಗೌಡ ಮತ್ತು ಮೋಕ್ಷಿತ ಆ ಕಷ್ಟಪಡ್ತಿರೋದು ನೋಡಿದರೆ, ಆ ಪ್ರೋಮೋ ನೋಡಿದಾಗಲೇ ಗೊತ್ತಾಗುತ್ತೆ ಅವರಿಬ್ಬರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಅವ್ರನ್ನ ಆಯಿತಾ ಮೋಕ್ಷಿತನು ಮತ್ತು ಭವ್ಯಗೌಡನ ಉಗ್ರ ಮಂಜು ಗೌತಮಿ ಎಷ್ಟು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ನಮಗೆ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಹೇಳ್ತಾ ಇದ್ದಾರೆ, ರಜತ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಉಗ್ರ ಮಂಜು ಅವರೇ ನೀವು ತುಂಬ ವೈಲೆನ್ಸ್ ಮಾಡ್ತಾ ಇದ್ದೀರಾ, ನೀವು ತುಂಬ ಆಯ್ತಾ ಅಗ್ರೆಸಿವ್ ಆಗಿ ಆಡ್ತಾ ಇದ್ದೀರಾ, ನೀವು ಮಾಡ್ತಿರೋ ತಪ್ಪು ಅಂತ ಹೇಳ್ತಾರೆ. ಆದರೆ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಗೇಮ್ ಆಡೋ ಒಂದು ಬ್ಯಾಡ್ಜನ್ನು ಏನು ಪಡೆದಿದ್ದಾರೆ ಅದನ್ನ ಸಹಿಸಕ್ಕಾಗ್ತಾ ಇಲ್ಲ ಉಗ್ರ ಮಂಜುಗೆ, ಹೊಟ್ಟೆ ಉರಿತಾ ಇದೆ, ಆಸಿಡಿಟಿ ಬರ್ತಾ ಇದೆ. ಹಾಗಾಗಿ ಆ ಒಂದು ಕೋಪನ ಭವ್ಯಗೌಡ ಮತ್ತು ಮೋಕ್ಷಿತನ ಮೇಲೆ ಉಗ್ರ ಮಂಜು ಅವರು ತೀರಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಆಯಿತಾ, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಆಮೆ ಮತ್ತು ಮೊಲದ ಸ್ಟೋರಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಓಕೆ ಆಯಿತಾ, ಯಾರೇ ಯಾರನ್ನೇ ಆಯಿತಾ ಮೋಸ ಮಾಡಿ ಮುಂದೆ ಹೋದರೂ ಕೂಡ ಉಗ್ರಂ ಮಂಜು ಮತ್ತು ಗೌತಮಿ ಆಯಿತಾ, ಇವತ್ತು ತ್ರಿವಿಕ್ರಮ್ ಅವರು ಫಸ್ಟು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಅವರು ಒಂದು ಅರ್ಹತೆ ಪಡೆದಿದ್ದಾರೆ ಅಂತಂದರೆ ಅದರಲ್ಲೇ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರು ಒಳ್ಳೆತನ ಏನು ಅನ್ನೋದು. ವೆಯ್ಟ್ ಮಾಡೋಣ ಇವತ್ತಿನ ಎಪಿಸೋಡಲ್ಲಿ. ನಾನಂತೂ ವೆಯ್ಟ್ ಮಾಡ್ತೀನಿ, ಯಾಕೆಂದರೆ ನನಗೆ ಭವ್ಯಗೌಡ ಮೋಕ್ಷಿತ ಇವತ್ತೇನು ಗೇಮ್ ಆಡ್ತಾ ಇದ್ದಾರಲ್ಲ, ಪ್ರೋಮೋದಲ್ಲಿ ನಾವು ನೋಡ್ತಾ ಇದೀವಿ ಬಲೂನ್ ಗೇಮ್ ಆಡ್ತಾ ಇದ್ದಾರಲ್ಲ, ಆ ಗೇಮನ್ನು ಅವರು ಸೂಪರಾಗಿ ಆಡಿ ವಿನ್ ಆದರೆ ನಿಜವಾಗ್ಲೂ ಕೂಡ ಗೌತಮಿ ಮತ್ತು ಉಗ್ರಂ ಮಂಜುಗೆ ಮುಖ ಕೊಡ್ದಂಗಾಗುತ್ತೆ. ಯಾಕೆ ಅಂತಂದರೆ ಯಾವಾಗಲೂ ಅವ್ರನ್ನ ಹಿಂದೆ ಎಳಿತಾ ಇರ್ತಾರೆ. ನಿಜವಾಗ್ಲೂ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ, ಮೋಕ್ಷಿತ ಆಯಿತಾ ಮತ್ತು ಚೈತ್ರ ಕುಂದಾಪುರ ಅವರು ನಿನ್ನೆ ಅವು ಏನು ಕಲರ್ ವಾಟರ್ ಗೇಮ್ ಆಡೋತ್ತಿಗೆ ಯಾವಾಗ ಮೋಕ್ಷಿತ ಚೈತ್ರ ಕುಂದಾಪುರ ಎದುರುಗಡೆ ಸೋಲ್ತಾರೆ, ಗೌತಮಿಗಾದ ಆನಂದನ ನೀವು ನೋಡಬೇಕಿತ್ತು ಕಣ್ಣ. ಏನು ಚೈತ್ರ ಕುಂದಾಪುರ ಅವ್ರನ್ನ ಮುದ್ದಾಡ್ಬಿಟ್ರು ಗೌತಮಿ, ಅಂದರೆ ಮೋಕ್ಷಿತ ಅವ್ರನ್ನ ಸೋಲ್ಸಿದ್ದಕ್ಕೆ. ಅಂದರೆ ಒಳಗಡೆ ಆ ವಿಷ ಎಷ್ಟಿದೆ ಅಲ್ಲಿ, ವಿಷ ಒಳಗಡೆ. ಅಂದರೆ ನಾನು ಹೇಳ್ತೀನಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಪಾಯ್ಸನ್ ಬಾಟ್ಲು ಗೌತಮಿ ಅಂತೀನಿ. ಮೇಲ್ಗಡೆ ಆಯಿತಾ ಏನು ಇಲ್ಲ ಅನ್ನೋ ರೀತಿ ನಟನೆ ಮಾಡುವಂಥ ಗೌತಮಿ ಮೋಕ್ಷಿತನ ಮೇಲೆ ಎಷ್ಟು ಜಿದ್ದಿದೆ, ಮೋಕ್ಷಿತನ ಮೇಲೆ ಎಷ್ಟು ಕೋಪ ಇದೆ ಅನ್ನೋದು ನಾನು ಅದ್ರಲ್ಲಿ ನೋಡಿದೆ. ಮೋಕ್ಷಿತನ ಎದುರುಗಡೆ ಚೈತ್ರ ಕುಂದಾಪುರ ಅವ್ರು ಗೆದ್ದಿದ್ದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು ಗೌತಮಿ. ಅದರಲ್ಲೇ ಗೊತ್ತಾಗುತ್ತೆ ಗೌತಮಿ ಅಂತ ವಿಷ ಅಂತ. ನಿಮ್ಮೆಲ್ಲರಿಗೂ ಹೇಳೋದಷ್ಟೇ, ಪ್ಲೀಸ್ ಪ್ಲೀಸ್ ಆಯಿತಾ, ಮೋಕ್ಷಿತ್ ಅವ್ರಿಗೆ, ಭವ್ಯಗೌಡ ಅವ್ರಿಗೆ, ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕಿ ಅಂತೀನಿ. ಮೂರೂ ಜನಕ್ಕೂ ಕೂಡ ನಿಮ್ಮ ಲೆವೆಲ್ ಬೆಸ್ಟ್ ಟ್ರೈ ಮಾಡಿ ಓಟ್ ಹಾಕಿ ಓಟ್ ಹಾಕ್ಸಿ ಅಂತೀನಿ ಆಯಿತಾ. ಅದಲ್ಲದೆ ಈ ಟಿಕೆಟ್ ಫಿನಾಲೆ ವೀಕ್ ಏನಿದೆ ಈ ವೀಕಲ್ಲಿ ಆಯಿತಾ, ಈ ಐದು ಜನ ಏನು ನಾಮಿನೇಷನಲ್ಲಿದ್ದಾರೆ, ಈ ಐದು ಜನದಲ್ಲಿ ಯಾರು ಬೇಕಾದರೂ ಹೋಗ್ಬೋದು. ಹಾಗಾಗಿ ನಿಮ್ಮ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕಿ. ನಾನು ಯಾರಿಗೆ ಓಟ್ ಹಾಕಿ ಅಂತ ಹೇಳ್ತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಾನು ಹೇಳೋದು ತ್ರಿವಿಕ್ರಮ್, ಮೋಕ್ಷಿತ, ಭವ್ಯಗೌಡ ಈ ಮೂರು ಜನಕ್ಕೂ ಓಟ್ ಹಾಕಿ ಆಯಿತಾ. ಅದೇ ರೀತಿ ಬೇಕಾದ್ರೆ ಧನರಾಜುಗೂ ಓಟ್ ಹಾಕಿ. ಧನರಾಜು ಕೂಡ ಪಾಪ ಆನೆಸ್ಟ್ ಮನುಷ್ಯನೇ ಆಯಿತಾ. ನೋಡೋಣ ಆಯಿತಾ. ಇವತ್ತು ನಿಜವಾಗ್ಲೂ ನನಗಂತೂ ಹ್ಯಾಪಿ ಆಯಿತು. ಯಾಕೆಂದರೆ ಉಗ್ರಂ ಮಂಜುಗಿಂತ ಮುಂಚೆ ತ್ರಿವಿಕ್ರಮ್ ಅವರು ಟಿಕೆಟ್ ಟು ಫಿನಾಲೆ ಗೇಮ್ ಆಡೋಕ್ಕೆ ಒಂದು ಅರ್ಹತೆ ಪಡೆದ್ರಲ್ಲ, ಅದು ಸೂಪರ್ ಡೂಪರ್ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬನ್ನಿ ಮೊಸರನ್ನ. ಗೌತಮಿಗಿಂತ ಮುಂಚೆ ಭವ್ಯಗೌಡ ಆರ್ ಮೋಕ್ಷಿತ ಇವರಿಬ್ಬರಲ್ಲಿ ಒಬ್ಬರು ಟಿಕೆಟ್ ಟು ಫಿನಾಲೆ ಗೇಮ್ ಆಡೋಕ್ಕೆ ಅರ್ಹತೆ ಪಡೆದ್ರೆ ಅದಕ್ಕಿಂತ ಸಂತೋಷದ ವಿಷಯ ಯಾವುದೂ ಇಲ್ಲ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಗೌತಮಿ ಟಿಕೆಟ್ ಟು ಫಿನಾಲೆ ಗೇಮ್ ಆಡೋದನ್ನ ಆಯಿತಾ. ನಿಜವಾಗ್ಲೂ ಕೂಡ ಆಯಿತಾ ತಪ್ಪಿಸಿ ಆಯಿತಾ ಭವ್ಯಗೌಡ ಆರ್ ಮೋಕ್ಷಿತ ಇಬ್ಬರಲ್ಲೊಬ್ರು ಆ ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಅರ್ಹತೆ ಪಡೆದು ಬಂದರೆ ನಿಜವಾಗ್ಲೂ ನಾನು ಸೂಪರ್ ಸೂಪರ್ ಹ್ಯಾಪಿ ಆಗ್ತೀನಿ. ನಿಜವಾಗ್ಲೂ ಈ ಒಂದು ವಿಷಯ ನನಗಂತೂ ಸೂಪರ್ ಹ್ಯಾಪಿ ತಂದಿದೆ. ಯಾಕೆಂದರೆ ನಾವು ಅಂದ್ಕೊಂಡು ನನಗೆ ನಿನ್ನೆ ತುಂಬ ಸ್ಯಾಡ್ ಆಗಿತ್ತು, ನಾನು ತುಂಬ ಬೇಜಾರಾಗೋಗ್ಬಿಟ್ಟಿದ್ದೆ ನಿನ್ನೆ. ಬಟ್ ಇವತ್ತು ತ್ರಿವಿಕ್ರಮ್ ಅವರು ಆಯಿತಾ ಟಿಕೆಟ್ ಫಿನಾಲೆ ಗೇಮ್ ಆಡೋ ಬ್ಯಾಡ್ಜನ್ನು ಯಾವಾಗ ಹಾಕ್ಕೊಂಡಿದ್ದಾರೆ ಅದನ್ನು ನೋಡಿ ಸ್ವಲ್ಪ ಸಮಾಧಾನ ಆಯಿತು, ಫುಲ್ ಖುಷಿಯಾಗ್ಬಿಟ್ಟೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.